ಒಂದು ಎರಡು ದಿವಸದಿಂದ ಎಮ್ ಎಲ್ ಎ ಸಾಹೇಬರು ನಮ್ಮ ತೋಟದ ಹತ್ರ ಏನೋ ಯಾರು ಮೇಕಲಪ್ಪ ಅನ್ನೋರು ಯಾರೋ ಕಂಪ್ಲೇಂಟ್ ಮಾಡಿರೋದಕ್ಕೋಸ್ಕರ ಅಂಗಡಿಗಳು ತೆರವುಗೊಳಿಸಿದ್ರ ಬಗ್ಗೆ ತಹಸೀಲ್ದಾರ್ ಮತ್ತು ಎಮ್ ಎಲ್ ಎ ಅವರು ಏನೋ ವಿಸಿಟ್ ಮಾಡಿದರು ಅಂತ ಗೊತ್ತಾಯಿತು ವಿಚಾರ ಅದು ಎಮ್ ಎಲ್ ಎ ಮಿಸ್ಗೈಡ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ ರೀಸನ್ ಏನಂದರೆ ಒತ್ತು ಸರಳ ನಂಬರ್ ಒನ್ ಸೆವೆಂಟಿ ಫೈ ಅಲ್ಲಿ ಈಶಾ ಬಂದಿರೋದ್ರಿಂದ ಎಲ್ಲ ಜಮೀನ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಅಕ್ರಮ ದಾಖಲೆಗಳು ಕಳೆದದನ್ನು ಸೃಷ್ಟಿ ಮಾಡಿ ನನ್ನ ಹತ್ರ ಎರಡು ನಾಲ್ಕು ಎಕರೆ ಹತ್ತು ಗುಂಟೆ ಜಾಗದ್ದು ಡಾಕ್ಯುಮೆಂಟ್ಸ್ ಬಂತು ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಬಂದು ಇದನ್ನ ಜಮೀನು ತಗೊಳ್ಳಿ ಅಂತ ಬಂದರು ನಾನಂದೆ ಇದು ಬೋಗಸ್ ಇದೆಯಪ್ಪ ಇದು ಬೇಡ ಅಂತ ವಾಪಸ್ ಕಳಿಸ್ದೆ ನಾನು ಮತ್ತೆ ಇಲ್ಲ ಇಷ್ಟು ಕೊಡಿ ಅಷ್ಟು ಕೊಡಿ ಅಂತ ನನ್ನತ್ರ ಡಿಮ್ಯಾಂಡ್ ಇಟ್ಟರು ಇಲ್ಲ ಕೊಡೋಕ್ಕಾಗಲ್ಲ ಅಂತಂದೆ ಮಧ್ಯ ರಾ ರಾತ್ರೋ ರಾತ್ರಿ ನನ್ನ ಕಾಂಪೌಂಡು ನನ್ನ ಕಾಂಪೌಂಡು ಸಿ ಸಿ ಟಿ ವಿ ಇದೆ ಕಾಂಪೌಂಡನ್ನ ಹೊಡೆದ್ರು ನಾನು ಅದು ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಹಾಕ್ಸಿ ಎಫ್ ಐ ಆರ್ ಹಾಕಿದವ್ರ ಮೇಲೆ ಅದು ಹಾಕಿದಕೋಸ್ಕರ ಎಮ್ ಎಲ್ ಎ ಅವ್ರಿಗೆ ಹೋಗಿ ಮಿಸ್ಗೈಡ್ ಮಾಡಿ ಅವ್ರನ್ನ ಕರ್ಕೊಂಡು ಅಲ್ಲಿ ಹೋಗಿದ್ದಾರೆ ಎಮ್ ಎಲ್ ಎ ಅವ್ರು ಮಾಡಬೇಕಾದ ಫಸ್ಟ್ ಕೆಲಸ ಏನಂದರೆ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ನಾಲ್ಕು ಜನಕ್ಕೆ ಗ್ರ್ಯಾಂಟ್ ಆಗಿದೆ ಅಂತ ಸೃಷ್ಟಿ ಮಾಡಿದ್ದಾರೆ ಮುನಿಯಮ್ಮ ಮುನಿರತ್ನಮ್ಮ ಗೋಪಾಲ್ ರಾವ್ ಸುಬ್ಬರಾವ್ ಸುಬ್ಬರಾಜು ಅಂತ ಇವರು ಯಾರು ಅವರವರಲ್ಲ ಯಾರು ಅಲ್ಲ ಇದು ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ ಸೃಷ್ಟಿಯಾಗಿ ಯಾವುದೇ ಆರ್ ಟಿ ಸಿ ಇಲ್ಲ ಕಂಪ್ಯೂಟರ್ ಆರ್ ಯಾವುದೂ ಇಲ್ಲ ಈಗ ಸ್ಕ್ಯಾನ್ ಆಗಿ ಡಾಕ್ಯುಮೆಂಟ್ಸ್ ಬಂದಿದೆ ಒಂದು ಸರ್ವೆ ನಂಬರಲ್ಲಿ ನಾಲ್ಕೂವರೆ ಜಾಗ ಸೃಷ್ಟಿ ಮಾಡಿದ್ದಾರೆ ಈ ದಾಖಲೆಗಳನ್ನ ಕುಲಂಕ್ಷವಾಗಿ ಪರಿಶೀಲನೆ ಮಾಡಿ ತಾಲೂಕು ಆಡಳಿತ ಇದ್ರ ಬಗ್ಗೆ ಕ್ರಮ ತಗೊಬೇಕು ಇಲ್ಲಾಂದರೆ ಡಾಕ್ಯುಮೆಂಟ್ಸ್ ಎಲ್ಲ ಈ ಥರ ಫೋರ್ಜರಿ ಮಾಡಿ ಈ ಥರ ಇದು ಈ ಥರ ಬಂದರೆ ಜನಕ್ಕೆ ಹೆಂಗ್ ಗೊತ್ತಾಗುತ್ತೆ ಏನಾಗುತ್ತೆ ಅಂತ ಯಾರೋ ತೊಂಬತ್ತೇಳರಿಂದ ಐವತ್ತು ವರ್ಷದಿಂದ ಆರ್ ಟಿ ಸಿ ಅವರು ಇದಲ್ಲಿಂದ ಬಂದು ಡಾಕ್ಯುಮೆಂಟ್ಸು ಯಾರು ಸೃಷ್ಟಿ ಮಾಡಿದರು ಯಾರು ಸ್ಕ್ಯಾನ್ ಮಾಡಿದ್ರು ಇದನ್ನು ಈಗ ಕಳ್ಳದಾಗಲೇ ಸೃಷ್ಟಿ ಮಾಡಿ ನನ್ನ ಮೇಲೆ ಡೈವರ್ಟ್ ಮಾಡೋದಕ್ಕೋಸ್ಕರ ನನ್ನನ್ನು ಅನ ನನ್ನ ಹೆಸರು ತೆಗೆದಿದ್ದಾರೆ ಅವರು ನನಗೆ ನಾನೇನೋ ಫಾರೆಸ್ಟ್ ಒತ್ತುವರಿ ಮಾಡಿದ್ದೀನಿ ಅದು ಹೊತ್ತೂರಿ ಮಾಡಿದ್ದೀನಿ ನನಗೆ ಒಂದು ಇಂಚು ಬೇಡ ರೀ ಸರ್ಕಾರ ಜಮೀನು ನಾನು ಪರ್ಚೇಸ್ ಮಾಡಿರೋದು ಮಾತ್ರ ನಾನು ಕೇಳ್ತಿರೋದು ನಾನು ಪರ್ಚೇಸ್ ಆಗಿರೋದು ನನಗೆ ಅಳತೆ ಮಾಡಿ ಇವಾಗ ಮಾಧ್ಯಮ ಮಿತ್ರರು ತಾಲ್ಲೂಕು ಆಡಳಿತ ಬಂದು ಸರ್ವೆ ಮಾಡಿ ನನ್ನ ಎಷ್ಟಿದೆ ಅಷ್ಟು ಕೂಡಿ ಸಾಕು ನನಗೆ ಒಂದು ಅಡಿನೂ ಬೇಡ ನನಗೆ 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 ಯಾವುದೇ ಗೌರ್ಮೆಂಟ್ ಜಮೀನು ಬೇಡ ನನಗೆ ಯಾವುದೇ ಸರ್ಕಾರಿ ಜಮೀನಲ್ಲಿ ಬದುಕಬೇಕು ಅಂತ ನನಗೆ ಆ ಥರ ಪರಿಸ್ಥಿತಿ ಇನ್ನೂ ಹೋಗಿಲ್ಲ ಹೋಗೋದು ಇಲ್ಲ ದಯವಿಟ್ಟು ಅದನ್ನು ಅರ್ಥ ಮಾಡ್ಕೊಳ್ಳಿ ಸುಮ್ಮನೆ ಮಿಸ್ಗೈಡ್ ಮಾಡಿ ಫಾರೆಸ್ಟು ಬೆಟ್ಟ ಹಾಕೊಂಡು ಅಂತ ನಾನು ಯಾವುದು ಗ್ರ್ಯಾಂಟು ನನಗಾಗಲ್ಲ ನಾನು ಐ ಆಯ್ ಇನ್ಕಮ್ ಟ್ಯಾಕ್ಸ್ ಪೇಯರ್ ನನಗೆ ಯಾರು ಗ್ರ್ಯಾಂಟ್ ಮಾಡೋಕ್ಕೂ ಸಾಧ್ಯವೂ ಇಲ್ಲ ನಾನು ಮಾಡಿ ಗ್ರ್ಯಾಂಟ್ ಮಾಡ್ಕೊಂಡು ಅದು ಮಾಡ್ಕೊಂಡಿದ್ದೀನಿ ಇದು ಮಾಡ್ಕೊಂಡಿದ್ದೀನಿ ಅಂತೆಲ್ಲ ಸುಮ್ಮನೆ ಅನೋಶಕವಾಗಿ ನನ್ನ ಹೆಸರನ್ನ ತರಬೇಡಿ ನಂದು ಏನು ಪರ್ಚೇಸ್ ಮಾಡಿದ್ದೀನಿ ಅಷ್ಟು ಮಾತ್ರ ನನ್ನ ಜಾಗ ಅದನ್ನು ದಯವಿಟ್ಟು ನೀವು ಎಲ್ಲರೂ ಸಹಕರಿಸಿ ಸರ್ವೆ ಮಾಡಿಸಿ ನನಗೆ ಕಾಂಪೌಂಡ್ ಹಾಕ್ಕೊಟ್ರೂ ತೊಂದರೆ ಇಲ್ಲ ಅದಕ್ಕೆ ಏನು ಎಕ್ಸ್ಪೆನ್ಸ್ ಇದೆ ನಾನು ಬೇರೆ ಮಾಡ್ತೀನಿ ಅದಕ್ಕೆ ನನಗೆ ಯಾವುದೇ ಒಂದು ಅಡಿನೂ ಯಾರ್ದು ಆಸ್ತಿ ಬೇಡ ನನಗೆ ಸುಮ್ಮನೆ ಅವರು ಅಂಗಡಿ ತಗ್ಸೋದಕ್ಕೆ ಅಂಗಡಿ ತಗ್ಸೋದಕ್ಕೆ ಬಿಡೋದಕ್ಕೆ ನಾನು ಯಾರು ತಹಸೀಲ್ದಾರ್ ಇದ್ದಾರೆ ಎಮ್ ಎಲ್ ಎ ಇದ್ದಾರೆ ಅವರು ಫಾರೆಸ್ಟಲ್ಲಿ ಹಾಕಿದ್ದಾರೆ ಅಲ್ಲಿ ಇರೋ ಅನೈತಿಕ ಚಟುವುಗಳು ನಡೀತಾ ಇದೆ ಯಾರು ಮಾನಿಟ್ರ್ ಮಾಡ್ತಾ ಇದಾರೆ ಅಂಗಡಿಗಳನ್ನ ಇವತ್ತು ಬನ್ನಿ ನನ್ನ ನನ್ನ ಅಂಗಡಿಗೆ ಪಕ್ಕ ನನ್ನ ಜಾಗದ ಹತ್ರ ನನ್ನ ಕ ಕಾಂಪೌಂಡಲ್ಲಿ ಬಿದ್ದಿರುತ್ತೆ ಸಿಗರೇಟು ಬೀಡಿ ಎಣ್ಣೆ ಬಾಟ್ಲುಗಳು ಹಾಂ ಅನೈತಿಕ ಚಟುವಳಿ ನಡೀತಾ ಇದೆ ಇಲ್ಲಿ ಅದನ್ನ ಮಾನಿಟರ್ ಮಾಡೋದಾ ಅದು ಪಂಚಾಯತಿ ಮಾಡ್ತಾ ಇದೆಯಾ ಇಲ್ಲ ಮುನ್ಸಿಪಲ್ ಮಾಡ್ತಾ ಇದ್ದಾರಾ ಯಾರು ಮಾಡ್ತಾ ಇದಾರೆ ಅಂಗಡಿಗಳಿಗೆ ಯಾರು ಕೊಟ್ಟರು ಲೈಸೆನ್ಸ್ ಇವ್ರಿಗೆಲ್ಲ ಅಂಗಡಿಗೆ ಮಾಡೋಕ್ಕೆ ಅದನ್ನ ಯಾರು ಕೇಳೋರಿಲ್ಲ ಅಂದರೆ ಅಯ್ಯೋ ಫಾರೆಸ್ಟಲ್ಲಿ ಆಗಲಿ ಎಲ್ಲನ ಆಗಲಿ ನಾನು ಅಂಗಡಿ ನಾನು ನಾವು ಇರ್ತೀನಿ ಅಂತ ಎಮ್ ಎಲ್ ಅವರು ಏನೋ ಹೇಳಿದ್ದಾರೆ ಅವ್ರು ಯಾರು ರೈತರಲ್ಲ ಯಾರು ಬಡವರಲ್ಲ ಒಂದೇ ಒಂದು ಫ್ಯಾಮ್ಲಿಯವರು ಇಪ್ಪತ್ತೇಳು ಅಂಗಡಿಗಳನ್ನ ಒಂದೇ ಫ್ಯಾಮ್ಲಿಯವರು ಬಾಡಿಗೆ ಕೊಟ್ಟಿದ್ದಾರೆ ಯಾರಿಗೆ ಬಡವ್ರಿಗೆ ಬಾಡಿಗೆ ಕೊಟ್ಟಿದ್ದಾರೆ ಬಡವರಿಗೆ ಹೆಲ್ಪ್ ಆಗ್ತಾಯಿಲ್ಲ ಇಲ್ಲಿ ಒಬ್ಬ ವ್ಯಕ್ತಿ ಓನರ್ಗೆ ಮಾತ್ರ ಹೆಲ್ಪ್ ಆಗ್ತಾ ಇರೋದು ಇಪ್ಪತ್ತೇಳು ಜ ಅಂಗಡಿ ನೋ ರೆಂಟನ್ನು ಅವನು ಮನುಷ್ಯ ಬೇರೆ ಯಾರು ಊರಿನವರು ಸುತ್ತಮುತ್ತ ಆ ರೋಡಲ್ಲಿ ಯಾರೂ ಅಂಗಡಿ ಹಾಕೋಂಗಿಲ್ಲ ಹಾಕಂಗಿಲ್ಲ ಹಾಕೋಂಗಿಲ್ಲ ಹಾಕಂಗಿಲ್ಲ ಇವರೊಬ್ಬರೇ ಬದುಕ್ಬೇಕು ಇವರು ಅಲ್ಲಿ ದೌರ್ಜನ್ಯ ಮಾಡ್ತಾರೋ ವ್ಯಕ್ತಿ ದುಡ್ಡಿದೆ ಹೇಳ್ಬಿಟ್ಟು ಒಂದು ಕ್ರಿಯೇಟ್ ಮಾಡಿ ಎಮ್ ಎಲ್ ಎರನ್ನ ಮಿಸ್ಗೈಡ್ ಮಾಡಿ ಕರ್ಕೊಂಡು ಹೋಗಿದ್ದಾರೆ ಅಲ್ಲಿ ಎಮ್ ಎಲ್ ಎ ಅವರು ಖಂಡಿತ ಅರ್ಥ ಮಾಡ್ಕೊಬೇಕು ಈ ದಾಖಲೆಗಳನ್ನ ಪರಿಶೀಲನೆ ಮಾಡಿಸಬೇಕು ಸೂಕ್ತ ಕ್ರಮ ತಾಣಕ್ಕೆ ತಹಸೀಲ್ದಾರ್ಗೆ ಸಂದೇಹ ಆದೇಶವನ್ನು ನೀಡಬೇಕು ಖಂಡಿತ ಇದನ್ನ ಮಾಡ್ತಾರೆ ಅಂತ ನನಗೆ ವಿಶ್ವಾಸ ಇದೆ ಇದನ್ನ ಏನೇನು ಕುರಂಕುಶವಾಗಿ ಪರಿಶೀಲನೆ ಮಾಡಿ ಅವ್ರನ್ನ ಪ್ರೋತ್ಸಾಹ ಮಾಡಿ ಎಮ್ ಎಲ್ ಎ ಅವರು ಯಾರು ಅಲ್ಲಿಗೆ ಕರ್ಕೊಂಡು ಹೋದ್ರೂ ಸ್ವಲ್ಪ ಅವರ ಅವ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅಂತ ಎಮ್ ಎಲ್ ಎ ಅವ್ರಿಗೆ ಹೇಳ್ತೀನಿ ಯಾಕಂದರೆ ಈ ಈ ಅಕ್ರಮ ದಾಖಲೆಗಳಲ್ಲಿ ಅವ್ರದ್ದು ಕೈವಾಡ ಇದೆ ನಾನು ಬರೆದಿದ್ದೀನಿ ಇದನ್ನು ಲೋಕಾಯುಕ್ತಕ್ಕೂ ಕೊಟ್ಟಿದ್ದೀನಿ ಇವತ್ತು ತಹಸೀಲ್ದಾರ್ಗೆ ಎ ಸಿ ಎಲ್ರಿಗೂ ನಾನು ದಾಖಲೆಗಳನ್ನ ಸಮೇತ ಕೊಟ್ಟಿದ್ದೀನಿ ಮೂವತ್ತೇಳು ಡಾಕ್ಯುಮೆಂಟ್ ಸೃಷ್ಟಿ ಮಾಡಿದ್ದರೆ ರೀ ಯಾರು ಒರಿಜಿನಲ್ ಓನರ್ ಹತ್ರ ನಾವು ಪರ್ಚೇಸ್ ಮಾಡೋಕೋದ್ರೆ ಯಾರ ಹತ್ರ ಇಲ್ಲ ಮೂರು ಡಾಕ್ಯುಮೆಂಟ್ ಇದೆಯೇ ಇರಲ್ಲ ಗ್ರ್ಯಾಂಡ್ ಕಾಪಿ ಆರ್ ಟಿ ಸಿ ಮಾತ್ರ ಇರ್ತದೆ ಇ ಸಿ ಒಂದಿರ್ತದೆ ಅಷ್ಟೇ ಇದರಲ್ಲಿ ಮೂವತ್ತೇಳು ಡಾಕ್ಯುಮೆಂಟ್ ಇದೆ ಒಂದೇ ಬರ ಅದು ಸ್ಕ್ಯಾನ್ ಆಗಿದೆ ಆರ್ ಟಿ ಸಿ ಇಲ್ಲ ಇಪ್ಪತ್ತೆಂಟು ವರ್ಷ ಆರ್ ಟಿ ಸಿ ಇಲ್ಲ ಹಳೆ ಆರ್ ಟಿ ಸಿ ಇಲ್ಲ ಆದಂಗೆ ಸ್ಕ್ಯಾನ್ ಆಗಿದೆ ಇದೆಲ್ಲ ಏನಿದು ದುರಂತ ಇದು ತಾಲೂಕಲ್ಲಿ ಏನು ನಡೀತಾ ಇದೆ ಅದ್ರ ಬಗ್ಗೆ ಗಮನ ಹರಿಸಬೇಕು ದಯವಿಟ್ಟು ಇದನ್ನು ಇದು ಒಂದು ಸರ್ವೆ ನಂಬರ್ ನಾಲ್ಕೂವರೆ ಎಕರೆ ಫ್ರಾಡ್ ಆಗಿದೆ ಇನ್ನೆಷ್ಟು ಗೋ ಮಾಡದಲ್ಲಿ ಏನಾಗಿರ್ಬೋದು ಇದು ಬೋಗಸ್ ಅಂತ ಅದನ್ನು ಪ್ರೂವ್ ಮಾಡಲಿ ಅವ್ರ ಜೆನ್ಯುನಿಟಿ ಇದೆ ಅಂತ ಹೌದು ಸರ್ ಶಾಸಕರಿಗೆ ಇವತ್ತು ನನಗೆ ಗೊತ್ತಿಲ್ಲ ಊರಲ್ಲಿ ಇರಲಿಲ್ಲ ಎಮ್ ಎಲ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹಂಗೆ ಹೋದರು ಅಂತ ಹೇಳಿದ್ರು ಯಾರು ಹೇಳಿ ಕರ್ಕೊಂಡು ಹೋಟೋದ್ರು ಅಂತ ನಾನು ಊರಲ್ಲಿ ಊರಲ್ಲಿ ಇರಲಿಲ್ಲ ರಾತ್ರಿ ಬಂದೆ ನಾನು ಇವತ್ತು ಎಮ್ ಎಲ್ ಹೋಗಿ ಅವ್ರಿಗೂ ಒಂದು ಕಾಪಿ ಕೊಟ್ಟು ಅವ್ರಿಗೂ ಒಂದು ಹೇಳ್ಬಿಟ್ಟು ವಿಷಯ ಗಮನಕ್ಕೆ ಹಾಕಿ ಅವ್ರ ಪಿ ಎಸ್ಗೆ ಅವ್ರ ಆಫೀಸಲ್ಲಿ ಹೇಳ್ಬಿಟ್ಟು ಬಂದಿದ್ದೀನಿ ಸರ್ ನಾನು ಎಮ್ ಎಲ್ ಅವ್ರಿಗೂ ಅಷ್ಟೇ ಹೇಳ್ತೀನಿ ಏನೇ ಬೇಕಾದ್ರೂ ನಾನು ಕ್ಲಾರಿಫಿಕೇಶನ್ ಕೂಡ ಇದ್ದೀನಿ ಡಾಕ್ಯುಮೆಂಟ್ಸ್ ಇದೆ ನನ್ನ ಹತ್ರ ಇದು ಇದು ಧಮಕಿ ಅಲ್ಲ ನನ್ನ ಮೇಲೆ ಅಟ್ರಾಸಿಟಿ ಅಂತ ಎರಡು ಸರಿ ಹಾಕಿದ್ರು ಸರ್ ಅದು ಇವತ್ತಿನ ವಿಡಿಯೋ ಅಲ್ಲ ಇವತ್ತಿನ ವಿಡಿಯೋ ಅಲ್ಲ ಬೇಕಾದ್ರೆ ಚೆಕ್ ಮಾಡಿ ನೋಡಿ ಅದನ್ನು ಪರಿವರ್ಣಿಸೆ ಮಾಡಿ ಬೇಕಾದ್ರೆ ರಿಪೋರ್ಟ್ ಕಳಿಸಿ ನೀವು ಫೋರೆನ್ಸಿಕ್ ಲ್ಯಾಬ್ಗೆ ಕಳಿಸಿ ಅದು ಯಾವತ್ತಿನ ವಿಡಿಯೋ ಅಂತ ಅವರು ನನ್ನ ಮೇಲೆ ಅಟ್ರಾಸಿಟಿ ಆಗಿದಾಗ ನನ್ನ ಮೇಲೆ ದೌರ್ಜನ್ಯ ಬಂದಾಗ ನಾನು ಮಾತಾಡಿದ್ದೀನಿ ನಿಜ ಅದು ಇವತ್ತು ಅಲ್ಲ ಅದು ಒಂದು ಎರಡು ಹಿಂದೆ ಅದು ಮಾತು ಅವತ್ತು ನಡೆದಿರೋದನ್ನು ಇವತ್ತು ನೀವು ತೋರಿಸ್ಬಿಟ್ಟು ಮಿಸ್ಗೈಡ್ ಮಾಡಿ ಆಮೇಲೆ ಅವ್ನು ನಾಲ್ಕು ಕರ್ಕೊಂಡೋಗಿರೋದು ತಪ್ಪಲ್ವಾ ಕಳಿಸಿ ಅದನ್ನ ಅಂತ ನೋಡಿ ನೀವು ಎಸ್ ಸಾಕೋಟೆ ಆ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದುವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದುವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಓ ಯು ವಿ ಎಫ್ ಟಿಡಿಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎ ಆಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಂಬಿರಿಯಾನಿ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ